ನಾವೀಗ ಸದ್ಯಕ್ಕೆ ಬೆಳಗಾವ್ದಾಗ ಅದೀವಿ, ಬೆಳಗಾವ್ ಏರ್ಪೋರ್ಟ್ ಒಳಗದೀವಿ. ಏರ್ಪೋರ್ಟಿಂದ
ಇಲ್ಲಿಂದ ಫ್ಲೈಟ್ ಟೇಕ್ ಆಫ್ ಆಗೋದು ಸೆವೆನ್ ಫಿಫ್ಟಿಗೆ ಐತಿ.
ಇಲ್ಲೇ ನಮ್ಮ ಬೆಳಗಾವ್ ಹೆಂಗೆ ಕಾಣಿಸ್ತೈತಿ ತಿಳಿದಷ್ಟು ಹೇಳಕತ್ತೀನಿ, ಏನೇನು ನೆನಪಾಕತಿ ಹೇಳಕತ್ತೀನಿ. ಆ ಗಾಡ್ ಸೆಕ್ಷನ್ದಂತೂ ಅರ್ಜೆಂಟ್ ಒಳಗೆ ಹೊಂಟೀವಿ, ಹೋಗಿ ಬರ್ತೀವಿ ಈಗ. ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಈಗ ಸದ್ಯಕ್ಕೆ ನಾವು ಮೊದಲು ಟು ಬೆಳಗಾವ್ ಹೊಂಟೀವಿ. ಮುಂದೆ ಹೇಳ್ತೇನೆ ನಿಮಗೆ ಎಲ್ಲಿ ಹೊಂಟೀವಿ ಅಂತೇಳಿ. ನಾವೀಗ ಬೆಳಗಾವ್ದಾಗ ಸಾಂಬ್ರಾಕ್ ಇಳ್ಕೊಂಡ ಒಂಚೂರು ನಾಷ್ಟ ಮಾಡ್ಕೊಂಡ ಏರ್ಪೋರ್ಟ್ ಏರ್ಪೋರ್ಟ್ ಕಡೆ ಹೊಂಟೀವಿ. ಯಾಕಂದ್ರೆ ಇನ್ನೆಲ್ಲಿನೂ ನಮ್ಗೆ ಬೆಳಗ್ಗೆವರೆಗೂ ನಾಷ್ಟ ಮಾಡಂಗಿಲ್ಲ ನಾವು. ಹಾಗಾಗಿ ನಾಷ್ಟ ಅನ್ನೋಕ್ಕಿಂತ ಊಟನೂ ಮಾಡಂಗಿಲ್ಲ. ಹಾಗಾಗಿ ಇಲ್ಲೇ ಒಂಚೂರು ಲೈಟಾಗಿ ನಾಷ್ಟ ಮಾಡ್ಕೊಂಡ ಹೊಂಟೀವಿ. ಯಾಕಂದ್ರೆ ನಮ್ಗೆ ಎಲ್ಲಿ ಟೈಮ ಸಿಗಂಗಿಲ್ಲ ಮುಂದೆ ಊಟ ಮಾಡ್ಕೊಂಡು ಹೋಗಾಕ. ಅದಕ್ಕೆ ಈಗ ಸಿಕ್ಸ್ ತರ್ಟಿ ಆಗೈತಿ. ಇಲ್ಲೇ ಊಟ ಮಾಡ್ಕೊಂಡ ನಮ್ಮದು ಏಟ್ ಏಟ್ ಪಿ ಎಮ್ಕ ಇದು ಐತಿ, ಫ್ಲೈಟ್ ಐತಿ. ಅದಕ್ಕಾಗೆ ನಾವು ಜರ್ನಿ ಮಾಡಾಕತ್ತೀವಿ. ಇಂಚ್ ಇಂಚಾಗಿನೂ ನಿಮಗೆ ಜರ್ನಿ ಮಾಡಿದ್ದ ಎಕ್ಸ್ಪೀರಿಯನ್ಸ್ ಹಂಚ್ಕೋಬೇಕಂತ ಮಾಡೀನಿ. ಹೊಸ ಥರ ವಿಡಿಯೋ ಟ್ರೈ ಮಾಡೀನಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ಇದೇ ಥರ ಸಪೋರ್ಟ್ ಮಾಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಗೆ ಇದು ವಿಡಿಯೋ ನೋಡಿದ್ರಿಂದ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಕತಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ಇದೇ ಥರ ಸಪೋರ್ಟ್ ಮಾಡ್ರಿ.
ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾವು ಈಗ ಸದ್ಯಕ್ಕೆ ಬೆಳಗಾವ್ದಾಗ ಅದೀವಿ, ಬೆಳಗಾವ್ ಏರ್ಪೋರ್ಟ್ ಒಳಗದೀವಿ. ಏರ್ಪೋರ್ಟಿಂದ ಬೆಂಗಳೂರ, ಬೆಂಗಳೂರು ಟು ಊಟಿಗೆ ಹೊಂಟೀವಿ ಇವತ್ತು. ನಮ್ಮ ಜೊತೆ ನೀವು ನೀವು ಇರ್ತೀರಿ ಜರ್ನಿ ಒಳಗೆ. ಆದಷ್ಟು ಇದೇ ಥರ ಬ್ಲಾಗ್ ಮಾಡೋಕೆ ಟ್ರೈ ಮಾಡ್ತೇನೆ. ಈ ಥರ ಬ್ಲಾಗ್ ಮಾಡೋದು ಫಸ್ಟ್ ಟೈಮ್ ನಾನು. ಜಾಸ್ತಿ ವಿಡಿಯೋ ಮಾಡಿಬಿಡ್ತೇನೆ, ವಿಡಿಯೋ ಮಾಡಿ ಆಮೇಲೆ ವಾಯ್ಸ್ ಓವರ್ ಮಾಡ್ತಾನೆ. ಈ ಸತಿ ಇದೇ ಥರ ಮಾಡ್ಬೇಕು ಅನ್ಕೊಂಡಿನಿ ನಾನು, ಇದನ್ನು ಕಲಿಬೇಕು ಅನ್ಕೊಂಡಿನಿ, ಈ ಥರ ಮಾ ಹೆಂಗೆ ಮಾಡ್ಬೇಕಂಥೇಳಿ. ಈ ಜರ್ನಿ ಒಳಗೆ ನೀವು ಇರ್ತೀರಿ. ಇದು ಸ್ಪೆಷಲ್ ನನಗೆ ಊಟಿಗೆ ಹೋಗೋದು, ಯಾಕಂದ್ರೆ ನಾನು ಫಸ್ಟ್ ಟೈಮ್ ಊಟಿಗೆ ಹೊಂಟೀನಿ. ಊಟಿ ನೋಡಿರಲಿಲ್ಲ ನಾನು. ಈಗ ನೀವು ನಮ್ಮ ಜೊತೆ ಇರ್ತೀರಿ, ಕೊನೆವರೆಗೂ ವಿಡಿಯೋ ನೋಡ್ರಿ. ನಿಮ್ಗೆ ಇಷ್ಟ ಆದ್ರೆ ಏನು ಮಾಡ್ಬೇಕಂತ ಗೊತ್ತೈತಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬರ್ರಿ ಈಗ ಜರ್ನಿ ಸ್ಟಾರ್ಟ್ ಮಾಡೋಣ. ಬೆಳಗಾವಿ ಏರ್ಪೋರ್ಟ ಮೇನ್ ಗೇಟ್ ದಾಟಿ ಬಂದೀವಿ. ಇಲ್ಲಿ ನೋಡ್ರಿ, ಇಲ್ಲೇ ಕಟ್ಟಡ ನಡ್ದೈತಿ ಏರ್ಪೋರ್ಟದ್ದು. ಮತ್ತೆ ಈ ಕಡೆ ಈ ಕಡೆ ಹೋದ್ರೆ ಅಲ್ಲಿ ಏರ್ಪೋರ್ಟದ್ದು ಇದೈತಿ, ಎಂಟ್ರಿ ಆಗೋದು ಒಳಗೆ. ಈ ಕಡೆ ಹೊಸದಾಗಿ ಕಟ್ಟಡ ಸ್ಟಾರ್ಟ್ ಮಾಡ್ಯಾರ ಇಲ್ಲೇ. ನಮ್ಮ ಮನೆಯವ್ರು ಅಲ್ಲಿ ಹೋದ್ರು ಮುಂದೆ, ನಾನು ಬೇಗ ಬೇಗ ಹೊಂಟೀನಿ ಈಗ. ಇಲ್ಲೇ ಆಟೋ ಎಲ್ಲೂ ಬರಂಗಿಲ್ಲ ಒಳಗೆ, ಹಾಗಾಗಿ ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಮೇನ್ ರೋಡಿಂದ. ಬರ್ರಿ ಈಗ ಹೋಗುನು. ನಮ್ಮ ಮನೆಯವ್ರಂತೂ ಫಾಸ್ಟ್ ಫಾಸ್ಟ್ ಹೋಗ್ಬಿಡ್ತಾರು, ನಾ ಹಿಂದಿಂದ ಹಿಂದಿಂದ ಹೊಡ್ಕೋತ ಹೊಡ್ಕೋತ ಹೋಗಬೇಕು. ಈಗ ಹೊಂಟೀನಿ ಒಳಗೆ. ಐದು ಎರಡನೇ ಸಲ ನಾನು ಬೆಳಗಾವಿ ಏರ್ಪೋರ್ಟಿಗೆ ಬರೋದು. ಫಸ್ಟ್ ಸಲ ಹೈದ್ರಾಬಾದ್ ಹೋಗಿದ್ವಿ, ಈ ಸಲ ಬೆಂಗಳೂರು ಹೊಂಟೀವಿ.
ಡೈರೆಕ್ಟ್ ಊಟಿಗೆನ ಫ್ಲೈಟ್ ಇದ್ರೆ ಹೋಗೋರು ನಾವು. ಊಟಿ ಫ್ಲೈಟ್ ಇಲ್ಲ, ಹಾಗಾಗಿ ಬೆಂಗಳೂರು ಹೋಗೋದು, ಬೆಂಗಳೂರಿಂದ ಊಟಿಗೆ ಹೋಗೋದು ಬಸ್ಸಿಗೆ. ಅಲ್ಲಿ ಟೂರ್ ಬಸ್ ಬುಕ್ ಮಾಡೀವಿ, ಅಲ್ಲಿಂದ ಟೂರ್ ಬಸ್ಸಿಗೆ ಹೋಗ್ತೀವಿ. ಟೂರಿಸ್ಟ್ ಬಸ್ ಇರ್ತಾವಲ್ಲ, ಟೂರಿಸ್ಟ್ ಬಸ್ಸನ್ನ ಬುಕ್ ಮಾಡೈತಿ. ಅಲ್ಲಿಂದ ಮುಂದೆ ನಿಮ್ಗೆ ಎಲ್ಲೆಲ್ಲಿ ಏನೇನು ಆಕತಿ ಅನ್ನೋದು ಸಡನ್ನಾಗಿ ಅಲ್ಲೇ ಏನು ನಂಗೆ ಅನಿಸ್ತತಿ ಅದು ಹೇಳ್ತೀನಿ ನಿಮಗೆ. ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ. ಈಗ ಒಳಗೆ ಹೋಗ್ತೀನಿ ಬರ್ರಿ ನಾ ಈಗ ಏರ್ಪೋರ್ಟ್ ಒಳಗೆ. ಇಲ್ಲಿ ಹೋಗೋದೇನ್ರಿ? ಎಂಟರ್ ಆಗಾಕತ್ತೀವಿ ಈಗ.
ಇಲ್ಲೇ I D proof ತೋರಿಸ್ಬೇಕು, ಹಂಗ ಟಿಕೆಟ್ ಪಿ ಡಿ ಎಫ್ ತೋರಿಸ್ಬೇಕಿಲ್ಲೇ. ನಾ ಏನೇ ಹೇಳಿದ್ರು ಪರ್ ಹೆಡ್ ಚಾರ್ಜ್ ಹೇಳಿರ್ತನು. ನಮ್ದು ಒಂದು ತಿಂಗಳಿಂದ ಬುಕ್ ಆಗಿತ್ತು, four thousand five hundred flight book ಆಗಿತ್ತು. ಇಲ್ಲೇ ಬೋರ್ಡಿಂಗ್ ಪಾಸ್ ತಗೊಳಕತ್ತೀವು. ಹಂಗ ಲಗೇಜ್ನು ಚೆಕ್ ಆಗಿ ಬಂತಿಲ್ಲೇ, ನಮ್ದು ಚೆಕಪ್ ಆತ್ ಇಲ್ಲೇನ. ನೈಫ್ ಆಮೇಲೆ ಸಿಸರ್ ಇಟ್ಕೋಬೇಡ್ರಿ ಹ್ಯಾಂಡ್ ಬ್ಯಾಗ್ನಾಗ, ಏನಿದ್ರು ನೀವು ದೊಡ್ಡ ಬ್ಯಾಗ್ನಾಗ ಇಟ್ಕೋರಿ. ಈಗ ನಾವು ಬಸ್ಸಿಗೆ ವೇಟ್ ಮಾಡಾಕತ್ತೀವಿ, ಟೈಮ್ ಆಗೈತಿ. ಸೆವೆನ್ ಫಿಫ್ಟಿಗೆನ ನಮ್ಮ ಫ್ಲೈಟ್ ಐತಿ, ಅದಕ್ಕಿಂತ ಮುಂಚೆನೆ ನಾವು ಬಸ್ ಒಳಗ ಹೋಗ್ಬೇಕೀಗ.
ಬಸ್ ಬಂತ್ ನೋಡ್ರಿ, ಇಂಡಿಗೋ ನಮ್ದು. ಹಾ, ಎಸ್ ಎಸ್ ಒನ್ನೇ.
ಫ್ಲೈಟ್ ಹತ್ರ ಬಂದ್ವಿ ಈಗ ನಾವು. ನಮ್ಕಿಂತ ಮುಂಚೆನ ಲಗೇಜ್ ಬಂದಿರ್ತಾವು, ಲಗೇಜ್ ಪ್ಯಾಕ್ ಮಾಡಾಕತ್ತಿರ್ತಾರ ಅವರು. ಇಲ್ಲಿಂದ ಫ್ಲೈಟ್ ಟೇಕ್ ಆಫ್ ಆಗೋದು ಸೆವೆನ್ ಫಿಫ್ಟಿಗೆ ಐತಿ. ಇಲ್ಲಿನೂ ಬೋರ್ಡಿಂಗ್ ಪಾಸ್ ಚೆಕಪ್ ಮಾಡೇನ ಒಳಗ್ ಬಿಡ್ತಾರ ನಮ್ನ.
ಮಾಡ್ತೇನೆ. ಹ್ಮ್
ಏಳು ಐವತ್ತಕ್ಕನ ಫ್ಲೈಟ್ ಟೇಕಾಫ್ ಆತು. ನೋಡ್ರಿ ಇಲ್ಲೇ ನಮ್ ಬೆಳಗಾವ್ ಹೆಂಗ್ ಕಾಣಿಸ್ತೈತಿ. ಫ್ಲೈಟ್ ಒಳಗ ಏನ್ ತಗೊಂಡ್ರು ಎಕ್ಸ್ಟ್ರಾ ಚಾರ್ಜಸ್ ಇರ್ತೈತಿ. ವಾಟರ್ ಒಂದು ಫ್ರೀ ಆಗಿ ಸಿಗುದ್ ನಿಮಗ. ಹಂಗಾಗಿ ಇದು ಮಾಹಿತಿ ನಿಮ್ಗೆ ಗೊತ್ತಿರ್ಲ ಅಂತೇಳಿ ಹೇಳಕತ್ತೀನಿ ನಾ ಈಗ.
ಬೆಂಗಳೂರಿಗೆ ರೀಚ್ ಆದ್ವಿ. ಇನ್ನೂ ನಮ್ಮ ಫ್ಲೈಟ್ ಲ್ಯಾಂಡ್ ಆಗಿಲ್ಲ. ಅದಕ್ಕಿಂತ ಮುಂಚೆ ಶೂಟ್ ಮಾಡಿ ತೋರ್ಸಾಕತ್ತೀನಿ ನಿಮಗ. ಹೆಂಗ್ ಕಾಣಿಸ್ತೈತಿ ನೋಡ್ರಿ ಈಗ.
ಬ್ಯಾಂಗ್ಳೂರ್ ಏರ್ಪೋರ್ಟ್ ಒಂದ್ಸಲ ನೋಡ್ಬಿಡ್ರಿ. ಅರ್ಜೆಂಟ್ನಾಗ ಹೊಂಟಿ ನಾವೀಗ. ಒಂಬತ್ತುವರೆ ಆಗೈತಿ, ನೈನ್ ತರ್ಟಿ ಆಗೈತಿ ಈಗ.
ಬೆಂಗಳೂರು ಏರ್ಪೋರ್ಟಿಗೆ ರೀಚ್ ಆದ್ವಿ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದು ಭಾಳ ದೊಡ್ಡದೈತಿ. ಫ್ಲೈಟ್ ಲ್ಯಾಂಡ್ ಆದಿಂದನು ಫ್ಲೈಟ್ ಒಳಗನ ಭಾಳೊತ್ತನ ವೇಟ್ ಮಾಡ್ಬೇಕಾಕತಿ. ಅದು ಆಪ್ ಆಗುವರೆಗೂನು, ಅದು ಅದ್ರ ಸ್ಟ್ಯಾಂಡಿಗೆ ಹೋಗುವರೆಗೂನು ನಾವು ಭಾಳ ವೇಟ್ ಮಾಡ್ಬೇಕಾಕತಿ. ಇಲ್ಲೇ ಒಂದು ಅರ್ಧ ತಾಸನ ಟೈಮ್ ಇಲ್ಲೇ ಹೋಗತ್ ನಮ್ದು. ಭಾಳ ಫ್ಲೈಟ್ ನಿಂತಿದ್ದು, ನಾ ಸ್ವಲ್ಪ ಶೂಟ್ ಮಾಡೀನಿ. ದೊಡ್ಡ ಏರ್ಪೋರ್ಟ್ ಇರೋದ್ರಿಂದ ಭಾಳ ಫ್ಲೈಟ್ ನಿಂತಿದ್ದು ಇಲ್ಲೇ. ಲಗೇಜ್ ಕಲೆಕ್ಟ್ ಮಾಡ್ಕೊಳಕ ನಿಂತೀವಿ, ಭಾಳ ಟೈಮ್ ತಗೊಳಕತ್ತಾರ ಇಲ್ಲೇ. ಇಲ್ಲೇ ಈಗ ನೈನ್ ತರ್ಟಿ ಆಗೈತಿ. ನಾವು ಹೊರಗೆ ಹೋಗ್ಬೇಕಾರ ಹತ್ತು ಗಂಟೆ ಆಕತಿ ಅನಸ್ತತಿ. ಲಗೇಜ ರಫ್ ರಫ್ ಅಂತ ಹೇಳಿ ಒಗ್ಯಾಕತ್ತಾರ ನೋಡ್ರಿ ಇಲ್ಲೇ. ಇಲ್ಲಿಂದ ಕ್ಯಾಬ್ ಬುಕ್ ಮಾಡ್ಕೊಂಡ ಹೋಗ್ಬೇಕು ನಾವು, ಯಾಕಂದ್ರ ಟ್ಯಾಕ್ಸಿನ ತಗೊಂಡ್ ಹೋಗ್ಬೇಕು ನಾವು ಏರ್ಪೋರ್ಟದ್ದು. ಇಲ್ಲೇ ನಮ್ಗೆ ಸ್ವಂತ ಕ್ಯಾಬ್ ಆಗ್ಲಿ ಆಟೋ ಆಗ್ಲಿ ಏನೂ ಸಿಗಂಗಿಲ್ಲ ಇಷ್ಟೊತ್ನ್ಯಾಗ. ಮಡಿವಾಳ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ನಾವೀಗ. ಅಲ್ಲಿಂದನ ನಮ್ದು Green Lines Ooty bus book ಆಗೈತಿ.
ಅದ ಅದ ತಗೋರಿ, ಇದೆ ಇದೆ ತಗೋರಿ. ಹ್ಮ್ ಇದ.
ಬೆಂಗಳೂರು ಏರ್ಪೋರ್ಟ್ ತೋರ್ಸಾಕತ್ತೀನಿ ಈಗ ನಿಮ್ಗ. ಕ್ಲೀನಾಗಿ ನೋಡ್ಕೊಂಡ್ಬಿಡ್ರಿ ಎಲ್ಲಾನು, ಭಾಳ ದೊಡ್ಡದೈತಿ.
ದಿಕ್ಕು ಬಗದ. ಈಗ ಟ್ಯಾಕ್ಸಿ ಒಳಗೆ ಹೊಂಟಿವಿ. ಟೈಮ್ ಭಾಳ ಇಲ್ಲ ನಮ್ಗೆ, ಹನ್ನೊಂದುವರೆ ಅಂದ್ರೆ ರೀಚ್ ಆಗ್ಬೇಕು ನಾವು. ಮಡಿವಾಳ ಪೊಲೀಸ್ ಸ್ಟೇಷನ್ಗೆ ಬಂದ ಗ್ರೀನ್ ಲೈನ್ ಬಸ್ ಹಿಡ್ಕೊಂಡ್ವಿ. ಈ bus booking charge nine hundred per head. Six ತರ್ಟಿಗೆ ತಮಿಳ್ನಾಡು ಬಾರ್ಡರ್ ಎಂಟರ್ ಆಗಿವಿ. ಇಲ್ಲಿ ಒಂಚೂರು ಕಾಫಿ ನೋಡಾಕ್ತಾರ ನಮ್ಮ ಮನೆಯವರು. ನಾವು ಕಾಫಿ ಕುಡಿಯಂಗಿಲ್ಲ ಅಂದ್ರೂ ಇಲ್ಲಿ ಕಾಫಿ ಟೇಸ್ಟ್ ಬಿಡಂಗಿಲ್ಲ. ಇಲ್ಲೇ ವಾಶ್ರೂಮಿಗೆ ಸ್ವಲ್ಪ ಟೈಮ್ ಕೊಟ್ಟರು, ಯಾಕಂದ್ರೆ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಕ ಸ್ಟಾರ್ಟ್ ಆಕತಿ ಇಲ್ಲಿಂದ ಬಂಡೀಪುರ.
ವಾವ್, ಬ್ಯೂಟೀಸ್ ಇಲ್ಲೇ ಚಾಲೂ ಆತ್ ನೋಡಿ ಊಟಿದ್ದು ಸೌಂದರ್ಯ.
ಹ್ಮ್ ಎಷ್ಟು ಎಷ್ಟು ಕಾಫಿ ಅಲ್ಲಿ ಒಂದು ಕಾಫಿ, ಇಲ್ಲಿ ಒಂದು ಕಾಫಿ ನೋಡ್ತಾರೆ.
ಸಾಕ. ಇವ ರೀ ಯಾವ ಗಿಡ ಇವು? ಅಡಕೆ ಗಿಡ.
ಅಡಿಕೆ ಗಿಡ ಬಿಡಿ ಸಾಕು, ಅಷ್ಟೇ ಅದನ್ನೇ
ಹ್ಮ್
ಕಾಫಿ ಕುಡಿಗ.
ಇಲ್ಲಿ ಬಂಡೀಪುರ ಅರಣ್ಯ ನಂಗೆ ಶೂಟ್ ಮಾಡಕ್ ಆಗವಲ್ದು, ಯಾಕಂದ್ರ ಭಾಳ ಅಂದ್ರ ಭಾಳ ಮೈ ತಿರ್ಗಾಕತೈತಿ. ಒಂದು ನೂರು ಕರ್ವಿಂಗ್ ಏನೋ ಅದಾವು ಇಲ್ಲೇ. ವಾಮಿಟ್ನು ಆತ್ ನನಗ, ಭಾಳ ತ್ರಾಸ ಆಗ್ತೈತಿ ನನಗೆ. ಇದನ್ನ ಶೂಟ್ ಮಾಡಕ್ ಆಗವಲ್ದು ನಂಗೆ ಸರಿಯಾಗಿ. ನೀವು ಬರ್ಬೇಕಾದ್ರೆ ಕ್ಯಾರಿ ಬ್ಯಾಗ್ ಕಂಪಲ್ಸರಿ ಇಟ್ಕೊಂಬರ್ರಿ, ಯಾಕಂದ್ರೆ ಭಾಳ ನನಗೆ ಯಾವತ್ತೂ ವಾಮಿಟ್ ಆಗ್ಲಾರ್ದು, ವಾಮಿಟ್ ಆಗಾಗ್ತೈತಿ ಇಲ್ಲಿ. ಬೆಳಿಗ್ಗೆ ಹೊಟ್ಟೆ ಒಳಗೆ ಏನಿರ್ಲಿಲ್ಲ, ಆದ್ರೂ ನೀರ ಮತ್ತು ಒಂದು ಸ್ವಲ್ಪ ಕಾಫಿ ಕುಡ್ದಿದ್ನಲ್ಲ, ಅದ ವಾಂತಿ ಆತ್ ನನಗೆ. ಸ್ವಲ್ಪ ಆರಾಮ್ ಅನ್ಸೈತಿ ಈಗ. ನೋಡ್ರಿ, ಇಲ್ಲಿ ಬಸ್ ಅಂತೂ ಎಷ್ಟು ಒದ್ದಾಡಕತ್ತಾವ ಹೋಗಾಕ. ಕರ್ವಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಅದಾವ ಇಲ್ಲಿ. ಪರ್ಫೆಕ್ಟ್ ಡ್ರೈವರ್ ಇದ್ರ ಅಷ್ಟ ಇಲ್ಲಿ ಹೋಗಾಕ ಸಾಧ್ಯ ಆಕತಿ. ಡ್ರೈವರ್ಗೆ ಒಂದು ಸಲ್ಯೂಟ್ ಹೇಳಬೇಕು ನಾವ್ ಇಲ್ಲಿಗ.
ಹ್ಮ್ ಹ್ಮ್ ಈಗ ನೋಡಿ. ಓಕೆ.
ಆರೂವರೆಗಿನ ಬಂಡೀಪುರ ಅರಣ್ಯ ಎಂಟರ್ ಆಗೀವಿ. ಘಾಟ್ ಸೆಕ್ಷನ್ದಾಗ ಬರಾಕತ್ತೆ ಒನ್ ಅವರ್ ಆತ್ ನಾವೀಗ, ಇನ್ನೂ ರೀಚ್ ಆಗಿಲ್ಲ. ಇಲ್ಲಿ ಮನೆಗಳದು ಹೆಂಗ್ ಕಾಣಿಸಾಕ್ತಾವಂದ್ರ ಬರೀ ಹಂಚದಾವ ಇಲ್ಲಿ ಮನೆಗಳಿಗೆಲ್ಲಾನು ನೋಡ್ರಿ. ಗುಡ್ದಾಗನ ಕಟ್ಟ್ಯಾರ ಇಲ್ಲಿ ಮನಿ, ಒನ್ ಬೈ ಒನ್ ಮೆಲ ಮೆಲ್ಲ ಮನಿ ಮ್ಯಾಲ ಮನಿ ಮ್ಯಾಲ ಕಾಣಿಸ್ತಾವ ನಾವ್ ನೋಡಾಕ. ಇಲ್ಲಿ ರೋಡ್ಗಳು ಬರೀ ಎಲ್ಲಿ ನೋಡಿದ್ರು ಹಾವಿನ ಗತೆನ ಕಾಣಿಸ್ತಾವ ನಿಮಗ. ಗುಡ್ಡದಾಗನ ರೋಡ್ ಮಾಡ್ಯಾರಲ್ಲ.
ಇವಾಗ ನಾವು ಕುನ್ನೂರ್ಗೆ ಎಂಟರ್ ಆದ್ವಿ. ಟಾಯ್ ಟಾಯ್ ಟ್ರೈನ್ದು ಟ್ರ್ಯಾಕ್ ಐತಿಲ್ಲೇ, ಸಣ್ಣದೈತಿ ನೋಡ್ರಿ ಇಲ್ಲಿ ಟ್ರ್ಯಾಕ್. ಕುನ್ನೂರ್ ನೋಡ್ರಿ ಇಲ್ಲಿ ಹೆಂಗೈತಿ, ಬ್ಯೂಟಿ ಆಫ್ ಕುನ್ನೂರ್. ಕುನ್ನೂರ್
ಕುನ್ನೂರ್ಗೆ ಎಂಟ್ರಿ ಆದ್ವಿ. ಇಳ್ಕೊಳ್ಳೋರು ಇಲ್ಲಿ ಇಳ್ಕೊಬೋದು, ಇಲ್ಲಾಂದ್ರ ಇಲ್ಲಿಂದ ಊಟಿಗೆ ಹೋಗ್ಬೇಕು ನಾವೀಗ.
ಆಗಲೇ ಸೀನ್ ಚಂದ, ಆಗಲೇ ಸೀನ್ ಚಂದ ಇತ್ತು. ಹಿಂದಲ್ಲಿ ಹಿಲ್ಸ್ನಾಗ ಇರ್ತಾವಲ್ಲ ಮನೆಗಳು, ಅದು ಸೀನ್ ಕಾಣ್ತೈತೆ ಆಗಲೇ.
ಹ್ಮ್
ಇವತ್ತು ಅಲ್ಲಿ ಹೆಂಗದಾವ ಎಲ್ಲ ಮನೆಗಳು. ಹಾಂ ರೀ, ತೆಗಿಯೋ ಕಟನ್ ಮತ್ತೆ ಕಡೆ.
ಅಂತೂ ಇಂತೂ ಬಂದು ಊಟಿ ತಲುಪಿದ್ವಿ.
ಬಸ್ ಸ್ಟ್ಯಾಂಡಿಂದ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ಕೊಂಡು ನಾವು ಹೋಟೆಲ್ಗೆ ಬಂದ್ವಿ ಈಗ.
ಈಗ ಊಟಿಗೆ ಬಂದ್ವಿ. ರೂಮ್ ಹುಡ್ಕ್ಯಾಡಕ್ ಹೋಗ್ಯಾರ ನಮ್ಮ ಮನೆಯವರು, ರೂಮ್ ಚೆಕ್ ಮಾಡಕ್ ಹೋಗ್ಯಾರ ಹೆಂಗೈತೆ ಅಂತ ಹೇಳಿ. ಇನ್ ಇಲ್ಲಿಂದನ ಕ್ಯಾಬ್ ಫೆಸಿಲಿಟಿ ಇರ್ತೈತಿ, ಕ್ಯಾಬ್ ಬುಕ್ ಮಾಡ್ಕೊಂಡು ನಾವು ಈ ಪ್ಲೇಸಸ್ ಎಲ್ಲ ನೋಡಕ್ ಹೋಗ್ಬೇಕೀಗ. ಬರ್ರಿ, ನೆಕ್ಸ್ಟ್ ಏನಾಕತ್ತೆ ಅಂತ ನೋಡೋನು. ನೀವು ನಮ್ಮ ಜೊತೆ ಇರ್ತೀರಿ. ಈಗ ರೂಮ್ಗೆ ಚೆಕ್ ಇನ್ ಆಗಾಕತ್ತೀವಿ. ಹೋಟೆಲ್ ಹೆಸರ ಗಣಪತಿ ಅಂತ ಹೇಳಿ. ನಮ್ಮ ಗಣಪ ಎದುರಿಗೆನ ಕೂತಾನು. ರೂಮ್ ನೋಡೋಣ ಬರ್ರಿ ಈಗ. ರೂಮ್ ಅಂತೂ ಫುಲ್ ಕೂಲ್ ಕೂಲ್ ಆಗೈತಿ. ನಾವು ಬ್ಯಾಸ್ಗಿ ಟೈಮ್ದಾಗ ಸ್ವರ್ಗಕ್ಕೆ ಬಂದಂಗೆ ಆಗ್ಬಿಟ್ಟೈತಿ ಈಗ. ಫುಲ್ ಕೋಲ್ಡ್ ಐತಿ ಇಲ್ಲೇ. ಸಿಕ್ಕಾಪಟ್ಟೆ ಆಸ್ತಿ ಇದ್ರ ಊಟಿ ಒಳಗೊಂದು ಮನಿ ತಗೊಂಡ್ಬಿಡ್ಬೇಕು. ಯಾಕಂದ್ರ ಬ್ಯಾಸ್ಗಿ ಟೈಮ್ದಾಗ ಒಂದ್ ನಾಲ್ಕು ತಿಂಗಳು ಬಂದು ಇಲ್ಲೇ ಇರಾಕ ಮಸ್ತ್ ಅನಸ್ತತಿ. ಸಖತ್ ಖುಷಿ ಆತ್ ನನಗಂತೂ ಈ ಕೋಲ್ಡ್ ನೋಡಿ. ಬ್ಯಾಸ್ಗಿ ಟೈಮ್ದಾಗ ನಮ್ಮ ಕಡೆ ಅಂತೂ ಫುಲ್ ಉತ್ತರ ಕರ್ನಾಟಕ ಫುಲ್ ಬಿಸಿಲ, ಭಾರಿ ಕೂಲ್ ಕೂಲ್ ಆಗೈತಿ ಇಲ್ಲೇ. ಬೆಳಗಾವಿಂದ ಬೆಂಗಳೂರು ಬಂದ್ವಿ. ಬೆಂಗಳೂರಿಂದ
ಊಟಿ ಟೂರಿಸ್ಟ್ ಬಸ್ ಬುಕ್ ಆಗಿತ್ತು. Per head nine hundred rupees charge ಅಡ್ವಾನ್ಸನ್ನು booking ಆಗಿತ್ತು ಟಿಕೆಟ್ ನಮ್ಮದು ಟೂರಿಸ್ಟ್ ಬಸ್ಸದ್ದು.
ಊಟಿಯಿಂದ ನಾವು ಇಲ್ಲಿ ರೂಮಿಗೆ ಬಂದ್ವಿ. ಅದು ಬಂಡೀಪುರದ ಇದ ಫಾರೆಸ್ಟ್ ಅಂತೂ ಭಾಳ ಅಂದ್ರ ಭಾಳ ಇದಾತು. ಅಲ್ಲಿ ವಾಮಿಟ್ನ ಆತು ನನಗೆ. ಕ್ಯಾರಿ ಬ್ಯಾಗೆಲ್ಲ ಓದಿದ್ವಿ, ಇಲ್ಲಾಂದ್ರ ಭಾಳ ತೊಂದರೆ ಆಗ್ತಿತ್ತು. ಒಂದು ನೂರು ಕರ್ವಿಂಗ್ ಏನೋ ಅದಾವಲ್ಲೇ, ನೀವು ಬರ್ಬೇಕಾದ್ರ ವಾಮಿಟ್ದು ಭಾಳ ತೊಂದರೆ ಆಕತಿ. ವಾಮಿಟ್ ಆಗೇ ಆಕತಿ, ಆಗಲ್ದವ್ರಿಗೂ. ನನ್ಗೆ ಯಾವಾಗೂ ಆಗಂಗಿಲ್ಲ, ಆದ್ರೂ ನನಗಾತು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಮೈ ಸುತ್ತಿದಂಗೆ ಆಕತಿತ್ತು. ನನಗೆ ಮೈ ಸುತ್ತ ಸುತ್ತೆ ಸ್ವಲ್ಪ ಟೀ ಕುಡ್ದಿದ್ನಲ್ಲ ಅಲ್ಲೇ, ಅದು ವಾಮಿಟ್ ಆತು. ಅಲ್ಲಿಂದ ಇಲ್ಲಿ ರೂಮಿಗೆ ಚೆಕ್ ಇನ್ ಆದ್ವಿ. ಈ ರೂಮ್ ಚಾರ್ಜ್ನು ಹೇಳ್ತೀನಿ ನಿಮಗೆ. ಇಲ್ಲಿ ಹದಿನೈದು ನೂರು ಹಿಡ್ಕೊಂಡು ಎರಡು ಸಾವಿರ ತನಕ ಅದಾವು. ಆಮೇಲೆ ಇಲ್ಲೇ ನಾವು ನೋಡಕ್ಕೆ ಹೋಗ್ಬೇಕಾದ್ರ ಗ್ರೂಪ್ ಕ್ಯಾಬ್ ಮಾಡ್ತಾರೆ ಇಲ್ಲಿ. ಗ್ರೂಪ್ ಕ್ಯಾಬಿನ ಚಾರ್ಜ್ ಮುನ್ನೂರು ರೂಪಾಯಿ ಇರ್ತೈತಿ. ಹಂಗಾಗಿ ನೀವು ನೋಡ್ಕೊಂಡು ಮಾಡ್ಕೋಬೋದು. ಸಪ್ರೇಟಾಗಿ ಕ್ಯಾಬ್ ಮಾಡಿದ್ರೆ ಮೂರು ಸಾವಿರ ಇರ್ತೈತಿ. ನೀವು ಈ ಥರ ಗ್ರೂಪ್ ಕ್ಯಾಬ್ ಮಾಡಿದ್ರೆ ಮುನ್ನೂರು ರೂಪಾಯಿ ಇರ್ತೈತಿ. ನೀವು ಯಾವ್ದು ಬೇಕು ಅದನ್ನ ಚಾಯ್ಸ್ ಮಾಡ್ಕೋರಿ.
ಪ್ರತಿಯೊಂದೂ ನಾವು ಎಷ್ಟೆಷ್ಟು ಕೊಟ್ಟಿವಿ ಚಾರ್ಜ್ ಹೇಳ್ತನು. ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗೆ ಊಟಿ ಟ್ರಿಪ್ ಮಾಡಿದ್ದು ಎಕ್ಸ್ಪೀರಿಯನ್ಸ್ ಹೇಳ್ತೇನೆ ನಾನು ನಿಮಗೆ. ನೀವು ನೀವು ಎಲ್ಲಿಂದನ ಬರ್ರಿ, ಬೆಳಗ ಮೈಸೂರಿಗಾರ ಬರ್ಬೋದು, ನೀವು ಯಾವ ಪ್ಲೇಸ್ನಾಗ ಇರ್ತಿರಲ್ಲ ಮೈಸೂರಿಗಾರ ಬರ್ಬೋದು, ಬೆಂಗಳೂರಿಗಾರ ಅನುಕೂಲ ಆದ್ರೆ ನೀವು ಟ್ರೈನ್ ಬರ್ಬೋದು, ಪ್ಲೈನ್ ಫ್ಲೈಟ್ನಿಗೆ ಫ್ಲೈಟಿಗಾದ್ರೆ ಬರ್ಬೋದು, ಯಾವುದಕ್ಕಾದ್ರೆ ಬರ್ರಿ. ಆದ್ರೆ ನೀವು ಊಟಿದ್ದು ಇದನ್ನ ಟೂರಿಸ್ಟ್ ಬ ಬಸ್ನ ಬುಕ್ ಮಾಡ್ಬೇಕಾಕತಿ ಮೈಸೂರಿಂದ ಅಥವಾ ಬೆಂಗಳೂರಿಂದ. ಅಲ್ಲಿಂದ ಇಲ್ಲಿಗೆ ಬಂದ ಇಲ್ಲೇ ನೀವು ಈ ಥರ ಕೇಳ್ಕೊಬೇಕು. ಒಂದು ಎರಡು ಮೂರು ಕಡೆ ಕೇಳ್ಕೊರಿ ಹೋಟೆಲ್ ರೂಮ್ನಾಗ ಕೇಳ್ಕೊಂಡ ರೂಮ್ ಎಲ್ಲ ನೋಡ್ಕೊಂಡ ಸೆಟ್ ಮಾಡ್ಕೊಂಡ. ಇದು ನಾನ್ ಎ ಸಿನ ಖರೆ ಎ ಸಿಗತೆ ಕೂಲ್ ಆಗೈತಿ. ಯಾಕಂದ್ರೆ ಇಲ್ಲಿ ಪ್ರ ಇಂಥ ಬ್ಯಾಸ್ಗಿ ಟೈಮ್ದಾಗನು ಇಷ್ಟು ಕೂಲ್ ಕೂಲ್ ಐತಿ ಇಲ್ಲೇ. ಈಗ ನಾವು ಸದ್ಯಕ್ಕೆ ಒಂಬತ್ತುವರೆಗೆ ನಮ್ಮದು ಕ್ಯಾಬ್ ಟೈಮಿಂಗ್ ಕೊಟ್ಟಾರ ಅವರು. ನಾವು ಗ್ರೂಪ್ ಒಳಗೆ ಹೊಂಟೀವಿ. ಎರಡು ದಿವ್ಸ ಹತ್ತದು. ಮೂರನೇ ದಿವ್ಸಕ್ಕೆ ನೀವು ಕರ್ನಾಟಕ ಗಾರ್ಡನ್ ಅದಾವಲ್ಲ, ಅಲ್ಲಿ ನಾವು ಸಪ್ರೇಟಾಗಿ ಹೋಗ್ಬೇಕತ್ತ. ಶಾಪಿಂಗ್ ಅಥವಾ ಕರ್ನಾಟಕ ಗಾರ್ಡನ್ ಮಾಡ್ಬೇಕಂದ್ರ ನಾವು ಗ್ರೂಪಿಗೆನ ಹೋಗೋ ಇದು ಶಾ ಇದು ಪ್ರೈವೇಟಾಗೆ ಹೋಗ್ಬೇಕು. ಎರಡು ದಿವ್ಸ ಮಾತ್ರ ಅವ್ರ ಕಡೆ ಇರ್ತೈತಿ. ಅದು ಎರಡು ದಿವ್ಸದ ಚಾರ್ಜ ಮುನ್ನೂರು ಮುನ್ನೂರು ರೂಪಾಯಿ. ನೀವು ಯಾರ ಬ ಹೊಸ್ದಾಗಿ ಬರೋರಿದ್ರ ಬರ್ಬೋದು. ಸೀಸನ್ ಟೈಮ್ದಾಗ ಸ್ವಲ್ಪ ರೂಮ್ದು ಕಾಸ್ಟ್ಲಿ ಇರ್ತೈತಿ. ಸೀಸನ್ ಇಲ್ದಾಗ ಏನೈತಿ ಸಾವಿರ ಹನ್ನೆರಡು ನೂರು ಇರ್ತೈತಿ. ಸೀಸನ್ ಇದ್ದಾಗ ಹದಿನೈದು ನೂರು ಹಿಡ್ಕೊಂಡು ಎರಡು ಸಾವಿರ ತನಕನೂ ಅದಾವಿಲ್ಲೇ. ನೀವು ರೂಮ್ ನೋಡ್ಕೊಂಡು ಚೆಕ್ ಮಾಡ್ಕೊಂಡ ಮಾಡ್ಕೋಬೋದು. ನನಗೆ ತಿಳಿದಷ್ಟು ಹೇಳಕತ್ತೀನಿ, ಏನೇನು ನೆನಪಕತ್ತಿ ಹೇಳಕತ್ತೀನಿ. ಆ ಗಾಡ್ ಸೆಕ್ಷನ್ದಂತೂ ಫಾರೆಸ್ಟ್ದಂತೂ ಫುಲ್ ತ್ರಾಸ ಆಕತಿ. ವಾಂತಿ ಆಗೋರಿದ್ರೆ ನೀವು ಕ್ಯಾರಿ ಬ್ಯಾಗ್ ಅಂತೂ ತೊಗೊಂಡ ಬರ್ರಿ. ನನಗೆ ಭಾಳ ತ್ರಾಸಾತು. ಅದನ್ನ ಶೂಟ್ ಮಾಡಾಕೂ ಆಗ್ಲಿಲ್ಲ ನನಗೆ. ಅಷ್ಟು ಸೌಂದರ್ಯ ಇತ್ತು ಕರೆ, ಅದನ್ನ ಶೂಟ್ ಮಾಡಕ್ಕೂ ಆಗ್ಲಿಲ್ಲ, ಎದ್ದು ಕಣ್ ತೆಗೆದು ನೋಡಕ್ಕೂ ಆಗ್ಲಿಲ್ಲ ನನಗೆ. ಇವಾಗ ನಾ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗ್ತೀನಿ, ಆಮೇಲೆ ನಿಮ್ಗೆ ಸಿಗ್ತೀನಿ ನಾನು. ಈಗ ರೆಡಿಯಾಗೆ ಹೊರಟೀವಿ, ಭಾಳ ಅರ್ಜೆಂಟ್ ಒಳಗೆ ಹೊಂಟೀವಿ, ಹೋಗಿ ಬರ್ತೀವಿ. ಈಗ ನೆಕ್ಸ್ಟ್ ಸಿಗುನು, ನೆಕ್ಸ್ಟ್ ಪ್ಲೇಸ್ ಒಳಗೆ ಯಾವ ಪ್ಲೇಸ್ ತೋರಿಸ್ತಾರಲ್ಲ ಅಲ್ಲೇ ನಿಮಗೆ ನೆಕ್ಸ್ಟ್ ಸಿಗ್ತೀನಿ ನಾನು.
ನೆಕ್ಸ್ಟ್ ಎಪಿಸೋಡ ಮಿಸ್ ಮಾಡಬೇಡ್ರಿ.